ಚುಂಚನಕಟ್ಟೆ ದೇವಸ್ಥಾನದಲ್ಲಿ ಸೀತೆ ರಾಮನ ಬಲಗಡೆ ನಿಂತಿರುವಂತದ್ದು ಇನ್ನೊಂದು ವಿಶೇಷ. ಆ ಶ್ರೀರಾಮ, ಲಕ್ಷ್ಮಣ ಮತ್ತೆ ಸೀತೆ ಅಷ್ಟೇ ಇರೋದು, ಇಲ್ಲಿ ಹನುಮಂತ ಇಲ್ಲ. ಯಾಕೆ ಅಂದ್ರೆ, ಹೈ ಗೈಸ್, ಎಲ್ರಿಗೂ ನಮಸ್ಕಾರ, welcome back to Sacchu seventeen YouTube channel. Guys, ಮೊದಲನೇದಾಗಿ ನನ್ನೆಲ್ಲ ಅನ್ನದಾತರು ಕೂಡ ಈ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂದ್ರೆ, ನೀವೇ ನೋಡ್ತಿರ್ಬೋದು, ಚುಂಚನಕಟ್ಟೆಗೆ ಬಂದಿದ್ದೀನಿ. ಸರ್ಕಲ್ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗುತ್ತೆ ನಾನು ಇವತ್ತು ಚುಂಚನಕಟ್ಟೆ ಜಾತ್ರೆ ಬಂದಿದ್ದೀನಿ, ಚುಂಚನಕಟ್ಟೆ ದನಗಳ ಜಾತ್ರೆ ಬಂದಿದ್ದೀನಿ. ಇಲ್ಲಿ ಸುಮಾರು Hallikar ತಳಿಗಳು ಸುಮಾರು ಬಂದಿದೆ. ಸೊ ಈ ಯಾರು ನಿಜವಾದ Hallikar ತಳಿಗಳ ಪ್ರೇಮಿ ಅವ್ರು ನಿಜವಾಗ್ಲೂ ಈ ವಿಡಿಯೋನ ಕೊನೆವರೆಗೂ ನೋಡಿ, ಸಖತ್ತಾಗಿರುತ್ತೆ ಈ ವಿಡಿಯೋ. ಸೊ ಫಸ್ಟು ದನಗಳ ಜಾತ್ರೆಗೆ ಹೋಗೋಕ್ಕಿಂತ ಮುಂಚೆ ಆ ದೇವಸ್ಥಾನನ ತೋರಿಸ್ಬಿಟ್ಟು ಬಂದ್ಬಿಡ್ತೀನಿ. ಸೊ ಫಸ್ಟು ದೇವಸ್ಥಾನ ನೋಡ್ಕೊಬರೋಣ, ಆಮೇಲೆ ದನಗಳ ಜಾತ್ರೆ ತೋರಿಸ್ತೀನಿ. ಸೊ ಯಾವ್ಯಾವ ರೀತಿ ನಡೆಯುತ್ತೆ ಅದನ್ನೆಲ್ಲನೂ ಕೂಡ ನೀಟಾಗಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಗೈಸ್. ಬನ್ನಿ ಗೈಸ್. ಗೈಸ್, ಚುಂಚನಕಟ್ಟೆ ಜಾತ್ರೆಗೆ ಹೋಗೋಕ್ಕಿಂತ ಮುಂಚೆನೆ ಮೊದಲು ಬಂದ್ಬಿಟ್ಟು ಈ ಕಟ್ಟೆ ಬಸಪ್ಪನ ದೇವಸ್ಥಾನದಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಆ ಚುಂಚನಕಟ್ಟೆ ಜಾತ್ರೆಗೆ ಹೋದ್ರೆ ತುಂಬಾನೇ ಒಳ್ಳೇದಾಗುತ್ತೆ ಅಂತ ಆ ಎಲ್ಲ ಜನಗಳ ಅಭಿಪ್ರಾಯ. ಸೊ ಅದಕ್ಕೋಸ್ಕರನೇ ಈ ಕಟ್ಟೆ ಬಸಪ್ಪನ್ ಬಂದ್ಬಿಟ್ಟು ಮೊದಲು ಪೂಜೆ ಮಾಡಿಸ್ಕೊಂಡು ಆಮೇಲೆ ಎಲ್ಲರೂ ಕೂಡ ಚುಂಚನಕಟ್ಟೆ ಜಾತ್ರೆಗೆ ಹೋಗ್ತಾರೆ. ಸೊ ನಾವು ಕೂಡ ಅದಕ್ಕೆ ಇಲ್ಲಿ ಬಂದು ಫಸ್ಟ್ ಕಟ್ಟೆ ಬಸಪ್ಪನ್ಗೆ ಕೈ ಮುಕ್ಕೊಂಡು ಚುಂಚನಕಟ್ಟೆ ಜಾತ್ರೆಗೆ ಹೋಗ್ತಾ ಇದೀವಿ. ಗೈಸ್, ಇದೇ ಆದ ದೇವಸ್ಥಾನ. ಸೊ ಕಟ್ಟೆ ಬಸಮ್ಮ ದೇವಸ್ಥಾನ ಅಂತ ಇರೋದು. ಇದು ಕೆ ನಗರದಿಂದ ಬರ್ಬೇಕಾದ್ರೆ ಚೀರ್ನಳ್ಳಿ ಹತ್ರ ಇದೆ. ಸೊ ಈ ದೇವಸ್ಥಾನಕ್ಕೆ ಆ ಎತ್ಕೊಂಡು ನಡ್ಕೊಂಡು ಈಗ ಹೋಗ್ಬೇಕಾರೆ ಸೊ ಇಲ್ಲಿ ನಿಲ್ಸ್ಬಿಟ್ಟು ಆ ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ ಅನ್ನೋದು ಕೂಡ ಸೊ ಇಲ್ಲಿ ಇಲ್ಲಿನ ಭಾಗದ ಸುತ್ತಮುತ್ತ ಜನಗಳಿಗೆ ನಂಬಿಕೆ. ಸೊ ಹಂಗಾಗಿ ಫಸ್ಟ್ ಇಲ್ಲಿ ಪೂಜೆ ಮಾಡ್ಕೊಂಡು ಆಮೇಲೆ ಚುಂಚನಕಟ್ಟೆ ಜಾತ್ರೆಗೆ ಹೋಗ್ತಾರೆ. ಸೊ ಅದಕ್ಕೋಸ್ಕರ ನಾವು ಕೂಡ ಇಲ್ಲಿ ನಿಲ್ಸ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಮತ್ತೆ ದೇವ್ರ ಕೈ ಮುಕ್ಕೊಂಡು ಹೋಗ್ತಾ ಇದೀವಿ. ಸೊ ನಾವು ಕೂಡ ಇವಾಗ ಚುಂಚನಕಟ್ಟೆ ಜಾತ್ರೆಗೆ ಹೋಗ್ತಿರೋದ್ರಿಂದ ಇಲ್ಲಿ ದೇವ್ರ ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದೀವಿ ಗೈಸ್. ಗೈಸ್, ಇದೇ ಮೇನ್ ಸರ್ಕಲ್. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು Hallikar ತಳಿನೇ ಇಲ್ಲಿ ಒಂದ್ ಕಡೆ ಸರ್ಕಲ್ ನಲ್ಲಿ ಹಾಕಿದ್ದಾರೆ. ಸೊ ಚುಂಚನಕಟ್ಟೆ ಬಂದ ತಕ್ಷಣ ಈ Hallikar ತಳಿನ ಇಲ್ಲಿ ಮೇನ್ ಸರ್ಕಲ್ ಆಗಿ ಇಟ್ಟಿದ್ದಾರೆ. ಸೊ ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಈ ರೋಡಲ್ಲಿ ಹೋಗ್ಬೇಕು. ಸೊ ಅಲ್ಲೇ ದೇವಸ್ಥಾನ ಇದೆ. ಸೊ ಬನ್ನಿ ಗೈಸ್, ತೋರಿಸ್ತೀನಿ ಅದನ್ನು ಕೂಡ. ಗೈಸ್, ಇದೇ ದೇವಸ್ಥಾನದ ಎಂಟ್ರೆನ್ಸು. ಸೊ ಈ ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಎಲ್ಲ ಜಾತ್ರೆ ಕಟ್ಟಿದ್ದಾರೆ. ಸೊ ಒಂದನೇ ತಾರೀಕಿಂದ ಇನ್ನ ಎಂಟನೇ ತಾರೀಕು ತನಕನೂ ಜಾತ್ರೆ ಇರುತ್ತೆ. ಸೊ ಇವತ್ತು ನಾವು ಬಂದಿರೋದು ಸಂಡೇ, ಭಾನುವಾರ, ಇವತ್ತು ಐದನೇ ತಾರೀಕು ಇವತ್ತು ನಾವು ಬಂದಿರೋದು. ಸೊ ದೇವಸ್ಥಾನನೆಲ್ಲ ನೀಟಾಗಿ ತೋರಿಸ್ತೀನಿ, ಬನ್ನಿ ಗೈಸ್. ದೇವಸ್ಥಾನದ ಹತ್ರ ಬಂದು ದೇವಸ್ಥಾನದ ಹತ್ರ ಬರೋಕ್ಕಿಂತ ಮುಂಚೆ ಗಾಡಿನ ಪಾರ್ಕ್ ಹಾಕ್ಬಿಟ್ಟು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತೀವಿ. ಸೊ ಈ ದೇವಸ್ಥಾನದ ಬಗ್ಗೆ ಸೊ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡು ಸೊ ದೇವಸ್ಥಾನದ ಒಳಗಡೆ ಹೋಗೋಣ. ಸೊ ನನಗೆ ತಿಳಿದಿರೋಷ್ಟು ಒಂದಷ್ಟು ಮಾಹಿತಿಗಳನ್ನ ನಾನು ನಿಮಗೂ ಕೂಡ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಸೊ ಇಷ್ಟ ಆದರೆ ಮಾಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಶ್ರೀ ರಾಮ್ ದೇವರು ಇರೋದು ಇಲ್ಲಿ ದೇವಸ್ಥಾನ. ಸೊ ಈ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಇಲ್ಲಿ ಎತ್ತನ್ನು ಇಟ್ಕೊಂಡ್ ಬಂದಿದ್ದಾರೆ. ಸೊ ದನಗಳ ಜಾತ್ರೆಗೆ ನೀವೇನ್ ನೋಡ್ತಿರ್ಬೋದು. ದೇವಸ್ಥಾನದ ಒಳಗಡೆ ಹೋಗ್ತೀನಿ, ಯಾವ ರೀತಿ ಇದೆ ಅಂತ ಕೂಡ ತೋರಿಸ್ತೀನಿ ಬನ್ನಿ.
ಗೈಸ್, ಇದೆ Chunchanakatte Falls. ಅಲ್ಲಿ ವಾಚ್ ಟವರ್ ಐತೆ, ಅದ್ರ ಮೇಲೂ ಕೂಡ ನಿಂತ್ಕೊಂಡು ತೋರಿಸ್ತೀನಿ. ಸೊ ಇವಾಗ ಇಲ್ಲಿ ಎದುರುಗಡೆ ಆ, ಇದು ತೇರಿಗೆ ಅಲಂಕಾರ ಮಾಡೋದಕ್ಕೋಸ್ಕರ ಇಲ್ಲೊಂದು ಮೆಟ್ಲು ರೀತಿ ಮಾಡಿದ್ರೆ. ಸೊ ಇದು ಎದುರುಗಡೆ ಬಂದು ನಿಂತ್ಕೊಂಡು ಆ ತೋರಿಸ್ತಾ ಇದ್ದೀನಿ. ಸೊ ನನಗೆ ತಿಳಿದಿರೋಷ್ಟು ಒಂದಷ್ಟು ವಿಷಯಗಳನ್ನ ಈ ದೇವಸ್ಥಾನದ ಬಗ್ಗೆ ಹೇಳ್ತೀನಿ. ಸೊ ಬನ್ನಿ ಗೈಸ್, ಅದ್ರ ಬಗ್ಗೆ ತೋರಿಸ್ತೀನಿ. ಅದ್ರ ಏನದು ಆ ವಾಟರ್ ಫಾಲ್ಸ್ ಬಗ್ಗೆನೂ ಕೂಡ ತೋರಿಸ್ತೀನಿ, ಹೇಳ್ತೀನಿ. ಸೊ ಬನ್ನಿ ಗೈಸ್. ಗೈಸ್, ಇದು ಈ ದೇವಸ್ಥಾನದ ಬಗ್ಗೆ ನನಗೆ ತಿಳಿದಷ್ಟು ಒಂದಷ್ಟು ಆ ಕತೆಗಳನ್ನ ಹೇಳ್ತೀನಿ. ಅಂದ್ರೆ ಒಂದಷ್ಟು ಪುರಾಣದಲ್ಲಿ ಮೆನ್ಷನ್ ಆಗಿರುವಂತವನ್ನ ಈ ದೇವಸ್ಥಾನದ ಬಗ್ಗೆ ನನಗೆ ತಿಳಿದಷ್ಟು ಹೇಳ್ತೀನಿ. ಸೊ ಇದು ಮೊದಲು ಕೆ ನಗರ ತಾಲೂಕು ಆಗಿತ್ತು. ಇವಾಗ ಸಾಲಿಗ್ರಾಮ ತಾಲೂಕು ಡಿವೈಡ್ ಆದ್ಮೇಲೆ ಇದು ಆ, ಈ ಚುಂಚನಕಟ್ಟೆ ಅನ್ನೋ ಪ್ಲೇಸು ಆ ಸಾಲಿಗ್ರಾಮ ತಾಲೂಕಿಗೆ ಸೇರಿದೆ. ಸೊ ಆ ಮೈಸೂರಿಂದ ಜಸ್ಟ್ ಒಂದು ಫಿಫ್ಟಿ ಸೆವೆನ್ ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ ಆ ಚುಂಚನಕಟ್ಟೆಗೆ. ದಯವಿಟ್ಟು ಎಲ್ಲರೂ ಕೂಡ ಬಂದು ನೋಡಿ. ಅಂಡ್ ಈ ದೇವಸ್ಥಾನದ ಬಗ್ಗೆ ವಿಶೇಷತೆ ಏನಪ್ಪಾ ಅಂದ್ರೆ, ಕೆಲವು ಪುರಾಣಗಳ ಪ್ರಕಾರ ಇಲ್ಲಿ ಋಷಿಮುನಿಗಳು ಇರ್ತಾರೆ. ಆ ಋಷಿಮುನಿಗಳ ಹೆಸರು ಆ ತೃಣಬಿಂದು ಅಂತ. ಅವರು ಇಲ್ಲಿ ಈ ಪ್ಲೇಸ್ ನಲ್ಲಿ ಇರ್ತಾರೆ. ಸೊ ಅವರು ತುಂಬಾನೇ ಅಂದ್ರೆ ಆ, ಹರಿಭಕ್ತರು ಅವರು ಹರಿಭಕ್ತರು ಅವರು. ಆ ಅವ್ರಿಗೆ ಆ ಶ್ರೀರಾಮನ ನೋಡ್ಬೇಕು ಅನ್ನೋದು ತುಂಬಾನೇ ಆಸೆ. ಸೊ ಅವಾಗ ಶ್ರೀರಾಮ ಅವರು ವನವಾಸಕ್ಕೆ ಹೋಗಿದಾಗ ಇಲ್ಲಿಗೆ ಬಂದು ಅವ್ರಿಗೆ ದರ್ಶನ ಕೊಡ್ತಾರೆ ಅನ್ನೋದು ಕೂಡ ಇಲ್ಲಿ ಇಲ್ಲಿನ ಪುರಾಣ. ಇಲ್ಲಿ ಬಂದು ಅವ್ರಿಗೆ ದರ್ಶನ ಕೊಡ್ತಾರೆ ತೃಣಬಿಂದು ಅವ್ರಿಗೆ ಅಂತ. ಸೊ ಅದಕ್ಕೋಸ್ಕರ ಇಲ್ಲಿ ಶ್ರೀರಾಮನ ದೇವಸ್ಥಾನನ ಆ, ನಿರ್ಮಾಣ ಮಾಡಿರೋದು. ಅಂಡ್ ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಆ, ಇಲ್ಲಿ ದೇವಸ್ಥಾನದೊಳಗಡೆ ಆ ಶ್ರೀರಾಮ, ಲಕ್ಷ್ಮಣ ಮತ್ತೆ ಸೀತೆ ಅಷ್ಟೇ ಇರೋದು. ಇಲ್ಲಿ ಹನುಮಂತ ಇಲ್ಲ. ಯಾಕೆ ಅಂದ್ರೆ ಇನ್ನ ಕೂಡ ಸೀತೆನ ರಾವಣ ಅಪಹರಿಸಿರ್ಲಿಲ್ಲ ಇಲ್ಲಿ ತೃಣಬಿಂದು ಅವ್ರಿಗೆ ಶ್ರೀರಾಮ ದರ್ಶನ ಕೊಟ್ಟಾಗ. ಅದಕ್ಕೋಸ್ಕರನೇ ಇಲ್ಲಿ ಇನ್ನ ಹನುಮಂತ ಪರಿಚಯ ಆಗಿರ್ಲಿಲ್ಲ ಶ್ರೀರಾಮನ್ಗೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಹನುಮಂತ ಇಲ್ಲ. ಆ, ಇಲ್ಲಿ ಹನುಮಂತ ಇಲ್ಲ ಅಂತ ಗರ್ಭಗುಡಿನಲ್ಲಿ ಹನುಮಂತ ಇಲ್ಲ. ಬಟ್ ಆದ್ರೆ ಎದುರುಗಡೆ ಆ ಹನುಮಂತನ ಸ್ಟ್ಯಾಚು ಮಾಡ್ಸಿದಾರೆ. ಸೊ ಸಖತ್ತಾಗಿದೆ ಅದನ್ನ ಮಾತ್ರ. ಆ ಆ ಸ್ಟ್ಯಾಚುನು ಕೂಡ ಸಖತ್ತಾಗಿದೆ. ಅದನ್ನ ನೋಡಾದ್ಮೇಲೆ ಇಲ್ಲಿ ಒಳಗಡೆ ಗರ್ಭಗುಡಿನಲ್ಲಿ ಹನುಮಂತ ಇಲ್ಲ. ಅಂಡ್ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಆ ಸೀತೆ ರಾಮನ ಬಲಗಡೆ ನಿಂತಿರುವಂತದ್ದು. ಈಗ ಯಾವುದೇ ಆ, ಇವಾಗ ರಾಮ ಸೀತೆ ಫೋಟೋ ನೋಡಿದ್ರೆ ಸೀತೆ ಎಡಗಡೆ ನಿಂತಿರ್ತಾರೆ, ಲಕ್ಷ್ಮಣ ಬಲಗಡೆ ನಿಂತಿರ್ತಾರೆ. ಬಟ್ ಈ ಈ ಚುಂಚನಕಟ್ಟೆ ದೇವಸ್ಥಾನದಲ್ಲಿ ಸೀತೆ ರಾಮನ ಬಲಗಡೆ ನಿಂತಿರುವಂತದ್ದು ಇನ್ನೊಂದು ವಿಶೇಷತೆ ಇಲ್ಲಿ. ಆ ತುಂಬಾನೇ ಪುರಾಣಗಳ ಪ್ರಕಾರ ತುಂಬಾನೇ ಕಥೆಗಳು ಕೂಡ ನಡೆಯುತ್ತೆ ಇಲ್ಲಿ. ಆ ಅಂಡ್ ಇಲ್ಲಿ ಸುಮಾರು ದಿನ ಸುಮಾರು ದಿನ ಇಲ್ಲಿ ಇರ್ತಾರೆ ರಾಮ ಮತ್ತೆ ಸೀತೆ ಅವರು. ಅಂಡ್ ಸೀತೆ ಸ್ನಾನ ಮಾಡಬೇಕಂತ ಇದನ್ನೇ ಇಲ್ಲಿ ಪಕ್ಕದಲ್ಲಿ ಫಾಲ್ಸ್ ಇದು, ಆ, ಕಾವೇರಿ ನದಿನಲ್ಲೇ ಆ ಸೀತೆ ಸ್ನಾನ ಮಾಡ್ತಿದ್ದು. ಆ ಸೊ ಅದಕ್ಕೋಸ್ಕರನೇ ಅದನ್ನು ಧನುಷ್ಕೋಟಿ ಜಲಪಾತ. ಸೊ ಅದನ್ನು ಕೂಡ ತೋರಿಸ್ತೀನಿ. ಸೊ ಅಲ್ಲಿ ಒಂದು ವಾಚ್ ಟವರ್ ಇದೆ, ಅದ್ರ ಮೇಲೆ ನಿಂತ್ಕೊಂಡು ನೋಡಿದ್ರೆ ನೀಟಾಗಿ ಕಾಣಿಸುತ್ತೆ ಅದು ಆ ಧನುಷ್ಕೋಟಿ ಜಲಪಾತ ಅಂತ. ಎಲ್ರು ಕೂಡ ಚುಂಚನಕಟ್ಟೆ ಜಲಪಾತ ಅಂತ ಫೇಮಸ್ ಆಗಿದೆ. ಬಟ್ ಅದು ಎಷ್ಟಡಿ ಇದೆಯಪ್ಪ ಅಂದ್ರೆ ಅದು ಅರವತ್ತಡಿ ಇದೆ ಅಷ್ಟೇ, ಆ, ಜಾಸ್ತಿ ಹೈಟ್ ಏನಿಲ್ಲ. ಬಟ್ ಅರವತ್ತಡಿ ಇದೆ. ಆದ್ರೂ ಕೂಡ ತುಂಬಾ ನೀರ್ ತುಂಬಿದಾಗ ಸಖತ್ತಾಗಿ ಕಾಣಿಸುತ್ತೆ ಆ ಜಲಪಾತನೂ ಕೂಡ. ಹಾ, ಅದನ್ನು ಕೂಡ ತೋರಿಸ್ತೀನಿ, ಸಖತ್ತಾಗಿದೆ. ಅಗ್ಲ ಮಾತ್ರ ಅಗ್ಲ ಒಂದು ನಾನೂರು ಅಡಿ ಇದೆ, ನಾನೂರು ಅಡಿ ಅಗ್ಲ, ಅರವತ್ತಡಿ ಹೈಟ್ ಇದೆ. ಸೊ ಅದು ಒಂದೇ ಲೆವೆಲ್ಗೆ ಅರವತ್ತಡಿ ಇಲ್ಲ, ಅಲ್ಲಲ್ಲಿ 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 ಕಟ್ಟಾಗಿ ಅದೊಂಥರ ಚೆನ್ನಾಗಿ ಕಾಣಿಸುತ್ತೆ ನೀರ್ ತುಂಬಿದಾಗ. ಸೊ ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿ ಸುತ್ತಮುತ್ತ ಇರುವಂತ ಎಲ್ಲ ಆ, ಗ್ರಾಮಗಳಿಗೆ ಅಂಡ್ ಭತ್ತ ಬೆಳೆಯೋದಕ್ಕೆ ಈ ಕಾವೇರಿ ನದಿ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಅಣೆಕಟ್ಟೆಲ್ಲ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೊ ಅದನ್ನು ಎಲ್ಲ ಇವಾಗ ಟೈಮ್ ಇದ್ರೆ ಅಲ್ಲೂ ಕೂಡ ಹೋಗೋಣ. ಅಂಡ್ ಇದ್ರ ಬಗ್ಗೆ ಇಷ್ಟೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಅದಾದ್ಮೇಲೆ ಇನ್ನೊಂದು ವಿಶೇಷತೆ ಇಲ್ಲಿ ಏನಪ್ಪಾ ಅಂದ್ರೆ, ಇಲ್ಲಿ ಪಕ್ಕದ ಜಲಪಾತ ನಡೀತಿದೆ, ಹರಿಯುತ್ತಲ್ಲ. ಸೊ ಆ ಸೌಂಡು ನಾವು ಪಕ್ಕದಲ್ಲಿ ಹೊರಗಡೆ ನಿಂತಿದಾಗ ಸಿಕ್ಕಾಪಟ್ಟೆ ಕೇಳಿಸುತ್ತೆ. ಬಟ್ ಆದ್ರೆ ಒಂದ್ಸಲ ನಾವೇನಾದ್ರೂ ಗರ್ಭಗುಡಿ ಒಳಗಡೆ ಹೋದ್ರೆ ಆ ಸೌಂಡು ಕೇಳಿಸಲ್ಲ. ಅದಕ್ಕೂ ಕೂಡ ಒಂದು ಪುರಾಣ ಇದೆ. ಅದೇನಪ್ಪಾ ಅಂದ್ರೆ, ಆ ರಾಮ ಮತ್ತೆ ಲಕ್ಷ್ಮಣ ಸೀತೆ ಅವರೆಲ್ಲ ಇರ್ತಾರಲ್ಲ ಇಲ್ಲಿ, ಅವಾಗ ಸೀತೆ ತುಂಬಾನೇ ಜಾಸ್ತಿ ಮಾತಾಡ್ತಾ ಇರ್ತಾರೆ. ಅವಾಗ ರಾಮ ಒಂದ್ ಮಾತು ಹೇಳ್ತಾರೆ, ಹೆಣ್ಮಕ್ಳು ಇಷ್ಟೊಂದು ಮಾತಾಡ್ಬಾರ್ದು, ನಿಶಬ್ದವಾಗಿರ್ಬೋದು ಇರ್ಬೇಕು ಅಂತ. ಅವಾಗ ಕಾವೇರಿ ನದಿ ಪಕ್ಕದಲ್ಲಿರೋರು ಏನ್ ಅನ್ಕತಾರೆ ಅನ್ಕೋತಾರೆ ಅಂದ್ರೆ ಕಾವೇರಿ ಮಾತೆ, ಸೊ ನಾನು ಕೂಡ ಒಂದ್ ಹೆಣ್ಣು, ಶ್ರೀರಾಮ ನನ್ಗೂ ಕೂಡ ಹೇಳಿದ್ದಾರೆ ಅಂತ ಅನ್ಕೊಂಡು, ಸೊ ಒಳಗಡೆ ಗರ್ಭಗುಡಿನಲ್ಲಿ ಆ, ಶ್ರೀ ಕಾವೇರಿ ತಾಯಿದು ಅಂದ್ರೆ ಶಬ್ದ ಕೇಳ್ಸಲ್ಲ ಒಳಗಡೆ ಹೋದಾಗ. ಸೊ ಅದು ಕೂಡ ಒಂದು ಪುರಾಣ. ಅಂಡ್ ಹನುಮಂತ ಇಲ್ಲ ಅನ್ನೋದು ಕೂಡ ಇಲ್ಲಿದೆ. ಸೊ ಅದು ಎದುರುಗಡೆ ಸ್ಟ್ಯಾಚು ಮಾಡಿ ನಿಲ್ಸಿದ್ದಾರೆ. ಸೊ ಅದನ್ನು ಕೂಡ ತೋರಿಸ್ತೀನಿ. ಆ ಇಷ್ಟು ಈ ಏನಿದೆ ಇದು ಚುಂಚನಕಟ್ಟೆ ದೇವಸ್ಥಾನದ್ದು ಆ ಪುರಾಣದ ಪ್ರಕಾರ ಕತೆಗಳು. ಆ ಇದನ್ನ ನಾನು ತಿಳ್ಕೊಂಡು ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ಚುಂಚನಕಟ್ಟೆ ಜಾತ್ರೆಗೆ ಬರ್ತಿರೋದು. ಆ ದನಗಳ ಜಾತ್ರೆ ನೋಡ್ಬೇಕು ಅನ್ನೋದಕ್ಕೋಸ್ಕರನೇ ನಾನು ಚುಂಚನಕಟ್ಟೆ ಜಾತ್ರೆಗೆ ಬಂದಿದ್ದು. ಸೊ ಇದೇ ಫಸ್ಟ್ ಟೈಮ್ ನಾನು ಈ ಜಾತ್ರೆಗೆ ಬರ್ತಾ ಇದ್ದೀನಿ. ಸೊ ಈ ಜಾತ್ರೆಗೆ ಬಂದಾಗ ನಾನೇ ನನಗ್ ತಿಳ್ ನನಗ್ ತಿಳಿದಷ್ಟು ನಾನು ನಿಮ್ಗೆ ಹೇಳಿದ್ದೀನಿ. ಆ ಇದೇ ರೀತಿ ನಿಮ್ಗೂ ಏನಾದ್ರು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೆ ಕಮೆಂಟ್ ಮಾಡಿ. ಬನ್ನಿ, ಇಷ್ಟೇ ಇದು ಇದು ದೇವಸ್ಥಾನದ ಕತೆ ಇಷ್ಟೇ. ಬನ್ನಿ ಜಲಪಾತ ಅಂತ ತೋರಿಸ್ತೀನಿ. ಅಲ್ಲೊಂದು ವಾಚ್ ಟವರ್ ಇದೆ, ಅದ್ರ ಮೇಲೆ ಕೂಡ ನಿಂತ್ಕೊಂಡು ಸಖತ್ತಾಗಿ ಕಾಣಿಸ್ತದೆ, ಅದನ್ನು ಕೂಡ ತೋರಿಸ್ತೀನಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡಿ ಬನ್ನಿ, ಇನ್ನ ಮಜವಾಗಿರುತ್ತೆ. ಇನ್ನ ಏನೇನೋ ಇದ್ರ ವಿಶೇಷತೆ ಎಲ್ಲಾನು ಕೂಡ ತೋರಿಸ್ತೀನಿ ಬನ್ನಿ ಗೈಸ್. ಗೈಸ್, ಧನುಷ್ಕೋಟಿ ಜಲಪಾತ ಅಂತ ಹೇಳದ್ನಲ್ಲ, ಸೊ ಇದೆ ಅದು ಧನುಷ್ಕೋಟಿ ಜಲಪಾತ. ಸೊ ಎಲ್ಲರೂ ಕೂಡ ಚುಂಚನಕಟ್ಟೆ ಜಲಪಾತ ಅಂತಾನೆ ಕರೆಯೋದು, Chunchanakatte Falls ಅಂತಾನೆ ಕರೆಯೋದು. ಗೈಸ್, ಇವಾಗ ನೀರಿಲ್ಲ, ಆ ಆದ್ರೂ ಕೂಡ ಸಖತ್ತಾಗಿ ಕಾಣಿಸುತ್ತೆ. ಇದೆಲ್ಲ ನೀರ್ ಇದ್ಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ. ಅಂದ್ರೆ ಇವಾಗ ನೀರಿಲ್ಲ, ಸ್ವಲ್ಪ ರೀತಾ ಇದೆ ಅಷ್ಟೇನೆ. ಆ ನೀರಿಲ್ದಿರೋ ಟೈಮ್ ಇವಾಗ. ಸೊ ಜೂನ್ ಜುಲೈ ಟೈಮಲ್ಲಿ ಮಾತ್ರ ಇಲ್ಲಿ ತುಂಬಿ ತುಳುಕ್ತಾ ಇರುತ್ತೆ, ಅಷ್ಟು ಸಖತ್ತಾಗಿರುತ್ತೆ ಮಾತ್ರ ಪ್ಲೇಸು. ಸೊ ಎಲ್ಲರೂ ಕೂಡ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಎಲ್ಲ ಇಲ್ಲೆಲ್ಲ ತುಂಬೋಗಿರುತ್ತೆ ಗೈಸ್ ಅವಾಗ ಆ ಟೈಮ್ನಲ್ಲಿ. ಸೊ ಇವಾಗ ನೀರಿಲ್ಲ, ಅದಕ್ಕೋಸ್ಕರ ಈ ರೀತಿ ಕಾಣ್ತಾ ಇದೆ. ಆ ಗರ್ಭಗುಡಿ ಒಳಗಡೆ ಹನುಮಂತನ ಪ್ರತಿಮೆ ಇಲ್ಲದೆ ಇರ್ಬೋದು, ಬಟ್ ಆ ಎದುರುಗಡೆ ನೋಡಿ ಇಷ್ಟುದ್ದ ಹನುಮಂತ ಪ್ರತಿಮೆ ಮಾಡ್ಸಿದ್ದಾರೆ. ಸೊ ಶ್ರೀರಾಮ ಎಲ್ಲಿರ್ತಾನೋ ಅಲ್ಲಿ ಹನುಮಂತ ಇರ್ತಾನೆ ಅನ್ನೋದಕ್ಕೆ ಇದು ಒಂದು ಕೂಡ ಸಾಕ್ಷಿಯಾಗಿ ಹನುಮಂತನ ಪ್ರತಿಮೆ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅವಾಗ ಹನುಮಂತ ಇನ್ನ ಪರಿಚಯ ಆಗಿರ್ಲಿಲ್ಲ ರಾಮನ್ಗೆ. ಸೊ ಅದಕ್ಕೋಸ್ಕರ ಗರ್ಭಗುಡಿ ಒಳಗಡೆ ಹನುಮಂತ ಇಲ್ಲ, ಬಟ್ ಹೊರಗಡೆ ಹನುಮಂತ ಯಾವಾಗ್ಲೂ ಕಾವಲಾಗಿರ್ತಾನೆ ಅಂತ ಆ ಹೇಳೋದ್ರ ಮುಖಾಂತರ ಹನುಮಂತನ ಈ ರೀತಿ ನಿಲ್ಸಿದ್ದಾರೆ. ಸೊ ಸಖತ್ತಾಗಿದೆ ಹನುಮಂತನ ಪ್ರತಿಮೆ. ಆ, ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಇಲ್ಲಿ ವಾಚ್ ಟವರ್ ಇದೆ. ವಾಚ್ ಟವರ್ ಮೇಲೆ ನಿಂತ್ಕೊಂಡ್ರೆ ಜಲಪಾತ ಸಖತ್ತಾಗಿ ಅನ್ಸುತ್ತೆ. ಬನ್ನಿ ತೋರಿಸ್ತೀನಿ. ಅಲ್ಲ, ನೀರ್ ಇಲ್ದೇ ನೀರ್ ಇಲ್ವಲ್ಲ ಇವಾಗ, ಸೊ ಅಷ್ಟೊಂದು ಇದಾಗ ಏನ್ ಕಾಣಿಸಲ್ಲ, ಚೆನ್ನಾಗ್ ಕಾಣಿಸಲ್ಲ. ಸೊ ಆದ್ರೂ ಕೂಡ ಬನ್ನಿ ತೋರಿಸ್ತೀನಿ ನಿಮ್ಗೋಸ್ಕರ. ಎಷ್ಟು ನೀರು ಇದ್ದಾಗ ಏನಾದ್ರು ನೀವೇನಾದ್ರು ಬಂದ್ರೆ ಈ ರೀತಿ ಬಂದು ವಾಚ್ ಟವರ್ ಮೇಲೆ ಒಂದ್ಸಲ ನಿಂತ್ಕೊಂಡು ನೋಡ್ಕೊಂಡು ಹೋಗಿ. ಇದೆ ವಾಚ್ ಟವರ್ ಮೇಲ್ಗಡೆ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೀರಿಲ್ಲ ಇವಾಗ, ಅದಕ್ಕೋಸ್ಕರ ಈ ರೀತಿ ಕಾಣಿಸ್ತಿದೆ. ಬಟ್ ನೀರ್ ಬರೋ ಟೈಮಲ್ಲಿ ಮಾತ್ರ ಸಖತ್ತಾಗಿ ಕಾಣಿಸ್ತಿದೆ. ಸೊ ಅಲ್ಲೆಲ್ಲ ಕಲ್ಲುಗಳಿದೆ ನೋಡಿ, ತುಂಬಾನೇ ನೀಟಾಗಿ ಕಾಣಿಸ್ತಿದೆ. ಗೈಸ್, ನೀರು ಎಷ್ಟು ನೀಟಾಗಿ ಕಾಣಿಸ್ತೈತೆ ಅಂದ್ರೆ ನೀವು ನೋಡ್ತಿರ್ಬೋದು ಇಲ್ಲಿ. ಅದು ನಮಗ್ ನಿಮಗ್ ಕಾಣಿಸಲ್ಲ, ಬಟ್ ಇಲ್ಲಿ ಡೈರೆಕ್ಟ್ ಆಗಿ ನೋಡಿದ್ರೆ ಇಲ್ಲಿ ಇಲ್ಲಿಂದ ಅಲ್ಲಿ ನಿಂತ್ಕೊಂಡು ನೋಡುವಂತ ನೋಡ್ಬೇಕಾದ್ರೆ ಸೊ ಮೀನುಗಳೆಲ್ಲ ನೀಟಾಗಿ ಕಾಣಿಸುತ್ತೆ. ಅಷ್ಟೊಂದು ತಿಳಿದೆ ನೀರು. ಗೈಸ್, ಇದಾಗಿತ್ತು ಚುಂಚನಕಟ್ಟೆ ದೇವಸ್ಥಾನದ ಬಗ್ಗೆ ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಅಂಡ್ ದನಗಳ ಜಾತ್ರೆ ಬಗ್ಗೆನೂ ಕೂಡ ಮಾಡಿದ್ದೀನಿ. ಸೊ ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನೋಡೋದ್ಮೇಲೆ ಆ ವಿಡಿಯೋನು ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಿಗಮ್ಮ ನೆಕ್ಸ್ಟ್ ವಿಡಿಯೋ ಗೈಸ್. Friends, bye.